ಭಾನುವಾರ ಭಾನುವಾರ ಬೆಳಗ್ಗೆನೆ ನಾಷ್ಟಕ್ಕೇ ಅಡುಗೆ ಮಾಡ್ತಾಯಿದ್ದೀನಿ. ಮೊಟ್ಟೆ ಕೋಳಿ ತರಿಸಿದೆ. ಮಿತುಗೆ ಅವರಪ್ಪ ಫೋನ್ ಮಾಡಿ ಹೇಳಿದ್ರು ತಗೊಂಬ ಅಂತ. ನೋಡಿದ್ದು ಮೊಟ್ಟೆ. ನಮ್ಮನೆ ಮೊಟ್ಟೆ ಕೋಳಿನೇ ಜಾಸ್ತಿ ಇಷ್ಟಪಡೋದು. ಬೈಲರ್ ಕೋಳಿ ಯಾರೂ ತಿನ್ನೋಕೆ ಹೋಗೋದಿಲ್ಲ. ಬೈಲರ್ ಇಷ್ಟನೇ ಆಗಲ್ಲ. ಏನೋ ಫ್ರೈಗೆ, ಕಬಾಬ್ಗೆ, ಬಿರಿಯಾನಿಗಾದ್ರೆ ಅಷ್ಟೇ ತರಿಸೋದು. ಈ ಥರ ಸಾಂಬಾರು ಮಾಡಬೇಕು ಅಂತಂದರೆ ಫಾರಂ ಕೋಳಿನೇ ತರಿಸೋದು. ಇದು ಭಾನುವಾರ ಭಾನುವಾರ ಬೆಳಗ್ಗೆನೇ ನಾನ್ ವೆಜ್ ತರಿಸಿದ್ದೆ, ಚಿಕನ್ ತರಿಸಿದ್ದೆ. ನಮ್ಮ ಮನೆಯವರು ನೈಟ್ ಫೋನ್ ಮಾಡಿ ಹೇಳಿದ್ರು ಮಿತುಗೆ. ನಮ್ಮ ಮನೆಯವ್ರು ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ರು. ನಾನು ನಾಳೆ ಭಾನುವಾರ ಬರ್ತೀನಿ, ಹೋಗಿ ಅಂಗಡಿಗೆ ಹೋಗಿ ಚಿಕನ್ ತಗೊಂಬಾರಪ್ಪ ಅಂತ ಮಗನಿಗೆ ಫೋನ್ ಮಾಡಿ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಮಿಥುನ ಬೆಳಗ್ಗೆನೇ ಕಳಿಸಿದ್ದೆ. ಒಂದು ಏಳುವರೆಗೆಲ್ಲ ಕಳಿಸಿದ್ದೆ. ಅಂಗಡಿಗಳು ರಶ್ ಇರುತ್ತಲ್ಲ, ಹಂಗಾಗಿ ನಮ್ಮ ಮನೆಯವ್ರು ಫೋನ್ ಮಾಡಿ ಇಷ್ಟಿಷ್ಟುದು ಹೊಡೀರಿ ಅಂತ ಹೇಳ್ಬಿಟ್ಟು ಅವರೇ ಅಂಗಡಿಯವ್ರಿಗೆ ಫೋನ್ ಮಾಡಿ ಹೇಳಿ ಮಾಡಿ ರೆಡಿ ಮಾಡಿ ಕೊಟ್ಟು ಕಳಿಸಿದ್ರು ಚಿಕನ್ನ. ನಾನಿವತ್ತು ಬೇಗ ನಾಷ್ಟೇನು ಮಾಡಿರಲಿಲ್ಲ, ಅಡುಗೆನೇ ಮಾಡ್ತಿದ್ದೆ. ನೋಡಿ ಗುಂಡನ್ನ ಕಾಯ್ಕೊಂಡು ಕೂತಿದ್ದಾನೆ. ಮುದ್ದೆ ಮಾಡ್ತಾಯಿದ್ದೀನಿ, ಬೆಳಗ್ಗೆನೇ ಅಡುಗೆ ಮಾಡಿಬಿಡೋಣ ಅಂತ. ಭಾನುವಾರ ಟೈಮ್ ತರಿಸಿದ್ರೆ ಈ ಥರ ಬೆಳಗ್ಗೆನೇ ತಂದು ಮಾಡಿದ್ರೆ ಸರಿ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮಲ್ಲಿ ಖಾಲಿ ಆಗುತ್ತೆ. ತಿರ್ಗಿ ಸೋಮವಾರಕ್ಕೇನು ಉಳಿಯೋಕೆ ಹೋಗೋದಿಲ್ಲ. ಸೋಮವಾರ ಅಕಸ್ಮಾತ್ ಮಿಕ್ಕಿದ್ರು ನಾನೇನು ಬಿಸಾಕಕ್ಕೆ ಹೋಗೋದಿಲ್ಲ, ಇಡ್ತೀನಿ. ಯಾಕೆಂದರೆ ಗುಂಡ ಇದ್ದಾನಲ್ಲ, ಗುಂಡ ತಿಂತಾನೆ, ಮತ್ತು ಹೊರ್ಗಡೆ ನಾಯಿ ಇದೆ, ನಾಯಿಗಳ್ಗೆ ಹಾಕ್ತೀನಿ. ಸೋಮವಾರ ಏನು ಮನೇಲಿ ಇಡಲ್ಲ ಅಂತೇನಿಲ್ಲ. ಒಂದು ಪಾತ್ರೆಲಿ ಹಾಕ್ಬಿಟ್ಟು ಬಿಸಿ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಜಾಸ್ತಿ ಏನಾದರೂ ಇತ್ತು ಅಂತಂದರೆ ಮಂಗಳವಾರ ದಿವಸ ತಿಂತೀವಿ ನಾವು. ಮಂಗಳವಾರ ಸಂಜೆ ತಿಂತೀವಿ. ಮುದ್ದೆ ನಾಲ್ಕು ಮುದ್ದೆ ಮಾಡಿದ್ದೆ. ರಾಮುಗೊಂದು ಮುದ್ದೆ, ನನಗೊಂದು ಮುದ್ದೆ, ಮಿತು, ಮಾನಸ. ನಮ್ಮ ಮನೆಯವ್ರು ಇರಲಿಲ್ವಲ್ಲ, ನಮ್ಮ ಮನೆಯವ್ರು ನೈಟ್ ಬರ್ತೀನಿ ಅಂತ ಹೇಳಿದರು. ಹೀಗಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಮು ಚಿಕನ್ ಸಾರಿಗೆ ಮುದ್ದೆನೇ ಚೆನ್ನಾಗಿರುತ್ತೆ. ಅನ್ನ ಎಲ್ಲ ಮಾಡಿದ್ರೆ ಏನು ಅಷ್ಟು ಇಷ್ಟ ಆಗಲ್ಲ. ಅನ್ನ, ರೊಟ್ಟಿ, ಚಪಾತಿ ಅದೇನೋ ನಮ್ಗೆ ಅದೆಲ್ಲ ಇಷ್ಟ ಆಗಲ್ಲ. ಬಿಸಿ ಸಾಂಬಾರು ಮಾಡಿದಾಗ ಮುದ್ದೆ ಮಾಡ್ತೀನಿ. ಮತ್ತೇನಾದರೂ ತಂಗ್ಳು ಸಾರು ಆಯಿತು ಅಂದರೆ ಆವಾಗಲೇ ನಾನು ರೊಟ್ಟಿ, ಚಪಾತಿ, ಈ ಥರ ದೋಸೆ ಈ ಥರ ಮಾಡ್ತೀನಿ. ಗುಂಡುಂಗು ಅಷ್ಟೇ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಈಗ ಟೈಮ್ ಬಂದು ಹತ್ತು ಗಂಟೆ ಆಗಿತ್ತು. ಅಂದರೂ ನಾನು ಬೆಳಗ್ಗೆನೇ ತರಿಸ್ದೆ, ಬೆಳಗ್ಗೆನೇ ತರಿಸಿ ಮಾಡಿದೆ. ಅಲ್ಲಿ ಚಿಕನ್ ಅಂಗಡೀಲಿ ತುಂಬ ಅಂದರೆ ತುಂಬ ರಶ್ ಅಂತೆ. ಮಿತು ಮೂರು ಅಂಗಡಿಗೆ ಹೋದ, ಮೂರು ಅಂಗಡಿಲೂ ಸಿಕ್ಕಾಪಟ್ಟೆ ರಶ್ಶು ಕಣಮ್ಮ ಅಂದ. ಆಮೇಲೆ ಸರಿ ಅವ್ರ ಅಪ್ಪ ಫೋನ್ ಮಾಡಿ ಅದು ಯಾವುದೋ ಅಂಗಡಿಗೆ ಹೋಗು ಅಂತ ಹೇಳಿದ್ರು. ಅಲ್ಲಿಗೋಗಿದ್ನಂತೆ. ಅಲ್ಲಿಗೋಗಿ ಅವರು ನಮ್ಮ ಮನೆಯವ್ರು ಫೋನಲ್ಲಿ ಅವ್ರಿಗೆ ಹೇಳಿದ್ರಂತೆ, ಈ ಥರ ಇಷ್ಟು ಇಷ್ಟು ಕೆ ಜಿದು ಹಾಕ್ರಿ ಮತ್ತು ಅಂತ ಏನೋ ಅವರು ಹೇಳಿದ್ರಂತೆ. ನಮ್ಮ ಮನೆಯವ್ರಿಗೆ ಚಿಕನ್ ಅಂಗಡಿಗಳು ಸುಮಾರು ಅಂಗಡಿಗಳು ಪರಿಚಯ. ಯಾಕೆಂದರೆ ನಮ್ಮ ಮನೆಯವ್ರು ನಾನ್ ವೆಜ್ ಅಂಗಡಿಯವ್ರನ್ನ ಜಾಸ್ತಿ ಪರಿಚಯ ಮಾಡ್ಕೋತಾರೆ. ಯಾವಾಗಲೂ ಜಾಸ್ತಿ ಅವರೆಲ್ವ ಹೋಗ್ತಾರೋದು, ಹಂಗಾಗಿ ಎಲ್ಲ ಅಂಗಡಿಗಳ್ನು ಜಾಸ್ತಿ ಪರಿಚಯ ಮಾಡ್ಕೋತಾರೆ. ಪೇಂಟ್ರು ಅಂತ ಹೇಳಿದ್ರು ಸಾಕು ಅವ್ರಿಗೆ. ಚಿಕನ್ ಅಂಗಡಿ, ಮೀನು ಅಂಗಡಿ, ಮಟನ್ ಅಂಗಡಿಗೆ ಹೋಗ್ಬಿಟ್ಟು ಪೇಂಟ್ರು ಮಂಜಣ್ಣ ಅಂದರು ಸಾಕು, ಅವ್ರಿಗೆ ಚೆನ್ನಾಗಿ ಪ್ಲಾಸ್ ಆಗಿಬಿಡ್ತೈತೆ ಅವ್ರಿಗೆ. ಓ ಪೇಂಟ್ರು ಮಂಜಣ್ಣನ, ಸರಿ ತಡಿಯಪ್ಪ ಬೇಗ ಹೊಡ್ದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಇದ್ರಂತೆ. ಅವ್ರಿಗಿಂತ ಫಸ್ಟೇ ನಮಗೆ ಹೊಡ್ದು ಕೊಟ್ಟು ಕಳಿಸಿದ್ರು. ಅವ್ನು ತೊಗೊಂಬರೋಷ್ಟೊತ್ತಿಗೆ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ರೆಡಿ ಮಾಡಿ ಈಗ ಟೈಮ್ ಬಂದೀಗ ಹತ್ತುವರೆ ಆಗಿತ್ತು. ಊಟ ಮಾಡ್ತಾಯಿದ್ದು ಗುಂಡನೂ ಅಷ್ಟೇ ಹಸ್ಕೊಂಡಿದ್ದ, ಅವನಿಗೂ ಊಟ ಹಾಕಿರಲಿಲ್ಲ. ಮತ್ತು ಆಚೆಗಡೆ ನಾಯಿಗೂ ಹಾಕಿರಲಿಲ್ಲ. ಆಚೆಗಡೆ ನಾಯಿ ಮುದ್ದೆ ತಿನ್ನುತ್ತೆ, ಅದಕ್ಕೆ ಅವನಿಗೊಂದು ಮುದ್ದೆ ಹಾಕ್ದೆ. ಆಚೆಗಡೆ ನಾಯಿ ಅಂದರೆ ರಾಮು ಅಂತ ಹೆಸ್ರು ಅದಕ್ಕೆ, ಗುಂಡನ್ನ ರಾಮು ಅಂತಲೇ ಅನ್ನೋದು ಅವನು. ಆ ನಾಯಿಗೊಂದು ಮುದ್ದೆ ಹಾಕ್ಬಿಟ್ಟು ಆಚೆಗಡೆ ಹಾಕ್ದೆ, ಅದು ತಿಂತು. ಗುಂಡ ಮುದ್ದೆ ತಿನ್ನಲ್ಲ, ಅನ್ನ ಅಲ್ವಾ, ಅವನಿಗಷ್ಟೇ ಹಾಕ್ದೆ, ಅವ್ನು ತಿಂದ. ನೋಡಿ ಕೈಲಿ ಬಿಸ್ಕೆಟ್ ಹಿಡ್ಕೊಂಡು ಮಿತು ಮಾನಸ ಟೀ ಮಾಡ್ತಿದ್ಲು. ಸಂಜೆ ಆಗಿತ್ತು, ಟೀ ಮಾಡ್ತಾಯಿದ್ಲು. ಬಿಸ್ಕೆಟ್ ಹಿಡ್ಕೊಂಡು ಅವ್ನು ಎಷ್ಟು ಆಡಿಸ್ತಾನೆ ಅಂದರೆ ನಿಜವಾಗ್ಲೂ ನಮ್ಮ ಮನೆಗೆ ಇದು ಒಂಥರ ಸಣ್ಣ ಮಗು ಇದ್ದಂಗಿದು, ಒಂಥರ ಕಾರ್ಟೂನ್ ಥರ ಇವನು. ಆಡ್ಸೋಕ್ಕೊಳ್ಳೆ ಚೆನ್ನಾಗೈತೆ, ನಮಗೆ ಬೇಜಾರು ಅಷ್ಟೇ ಆಗೋದಿಲ್ಲ.
ಅದು ನಂದು ಕಣ ಅಣ್ಣ ಬಿಸ್ಕೆಟ್ ಮಮ್ಮ. ನಿಂದು ಬಿಸ್ಕೆಟ್ ಮಮ್ಮ, ನಿಂದು ನೀನ್ ತಿನ್ನು. ನನ್ ಬಿಸ್ಕೆಟ್ ಮಮ್ಮ ನನ್ಗಾಕು. ಅಮ್ಮ ನನಗೆ ಅಂತ ತಂದಿರೋದು ಬಿಸ್ಕೆಟ್ ಮಮ್ಮನ. ನಾನ್ ತಿನ್ನೋ ಬಿಸ್ಕೆಟ್ ಮಮ್ಮ ನೀನ್ ತಿನ್ಬೇಡ ಕಣ ಅಣ್ಣ. ನೀನ್ ತಿನ್ನೋದ್ ನಾನು ಹಂಗೆ ತಿಂತೀನಾ? ನೋಡಮ್ಮ ಅಣ್ಣನ ಬಿಸ್ಕೆಟ್ ಇಟ್ಕೊಂಡು ನನ್ ಬಿಸ್ಕೆಟ್ ಹೆಂಗ್ ಆಡಿಸ್ತಾನೆ ಅಂತ ಅಣ್ಣ. ಹೇಳಮ್ಮ ಅಣ್ಣಂಗೆ. ನಂಗೆ ನೀನು ಬೆಳಗ್ಗೆ ಸ್ನಾನ ಮಾಡ್ಸಿದ್ದೆ ತಾನೆ? ನಾಮ ಇಡು.
ತೆಲಂಗಾಣ.
ತೆಲಂಗಾಣನ?
ಹ್ಞೂ, ವಿಡಿಯೋ ಮಾಡ್ತಾಯಿದ್ದೀನಿ, ನಾಳೆ ಹಂಗೆ ಬರ್ತದೆ ವಿಡಿಯೋದಲ್ಲಿ.
ಮಮ್ಮಿ ವಿಡಿಯೋ ಮಾಡ್ತೈತೆ ಅಂತ ಲೌಡ್ ಸ್ಪೀಕರ್ ಕೊಡ್ತಿದ್ದೀನಿ. ನಮ್ಮಮ್ಮ ಹಂಗೆ ಹೇಳ್ತೈತೆ ನಾನು. ಇಲ್ಲೇ ನಮ್ಮ ಮನೆ ಕರ್ನಾಟಕ ಮ್ಯಾಪ್ ಏನೋ ಐತೆ. ಕರ್ನಾಟಕ ಮ್ಯಾಪ್, ಇಂಡಿಯಾ ಮ್ಯಾಪ್ ಐತೆ. ನಿನಗೆ ಗೊತ್ತಿಲ್ವೇ ನಿಮ್ಮ ಫ್ರೆಂಡ್ ಹೋಯ್ತಾಳೆ ಫ್ಲೈಟಲ್ಲಿ? ತಿಳ್ಕೊಬೇಕು ಯಾವ್ಯಾವ ಯಾವ ದೇಶ ಅಂತ.
ಯಾರ ಮಾನಸ ಅಕ್ಕ ಫೋನ್ ಮಾಡಿರೋದು ನಿಂಗೆ? ನಿನ್ ಫ್ರೆಂಡಾ? ಅಕ್ಕನ? ದನಿ ಅಕ್ಕನ? ವರಲಕ್ಷ್ಮಿ ಅಕ್ಕನ? ದನಿ ಅಕ್ಕ, ಅಕ್ಕ, ನಾನಿವತ್ತು ಚೀಚಿ ಮಮ್ಮ ತಿಂದೆ, ನಾನು ಸಾರು ಮಾಡಿದೆ, ನಮ್ಮಣ್ಣ ಬಟ್ಟಿಕ್ತಾನೆ. ನೀನು ನಮ್ಮನೆಗೆ ಯಾವತ್ತು ಬರ್ತಿ ನೀನು? ನೀನು ನಂಗೆ ಬಿಸ್ಕೆಟ್ ಮಮ್ಮ ತಗೊಂಡು ಯಾವತ್ತು ಬರ್ತಿ ಅಕ್ಕ ನೀನು? ದನಿ ಅಕ್ಕ, ವರಲಕ್ಷ್ಮಿ ಅಕ್ಕ, ದನಿ ಅಕ್ಕ, ನಮ್ಮ ಅಣ್ಣ ಹಣೆಗೆ ಬಟ್ಟಿಕ್ಕ ಸಾಲ್ದು ಅಂತ ಕೆನ್ನೆಗೂ ಇಡ್ತಾನೆ.
ನೋಡು. ಏನ್ ಕರ್ಮನ ನಂದು? ಇವ್ರು ಬಿಸ್ಕೆಟ್ ಹಾಕ್ತಾರೆ, ಚೀಚಿ ಮಾಮ ಹಾಕ್ತಾರೆ ಅಂತ ಅಂದ್ಬಿಟ್ಟು ಇವ್ರು ಹೇಳ್ದಂಗೆಲ್ಲ ಕೇಳ್ಬೇಕಲ್ಲಪ್ಪ ನಾನು. ಸ್ನಾನನೂ ಮಾಡಿಸ್ಕೋಬೇಕು, ಹಣೆಗ್ ಬೊಟ್ಟು ಇಕ್ಕಿಸ್ಕೋಬೇಕು, ಇವ್ರು ಹೇಳ್ದಂಗೆಲ್ಲ ಕೇಳ್ಬೇಕು, ಇವ್ರು ಡ್ಯಾನ್ಸ್ ಮಾಡಂದ್ರು ಮಾಡ್ಬೇಕು. ನನ್ನ ಏನ್ ಅನ್ಕೊಂಡ್ಬಿಟ್ಟವ್ರೆ ಇವ್ರು? ನೋಡಿ, ಎಲ್ಲರೂ ಟೀ ಇಟ್ಕೊಂಡು ಬಿಸ್ಕೆಟ್ ಇಟ್ಕೊಂಡ್ ಕೂತಾರೆ. ನಮ್ಮಣ್ಣ ನೋಡು, ಒಂದ್ ಪ್ಯಾಕೆಟ್ ಇಟ್ಕೊಂಡವನೆ. ಕೊಡ ನನ್ ಬಿಸ್ಕೆಟ್ ಅದು ಎಲ್ಲ, ನನ್ ಬಿಸ್ಕೆಟ್, ನಮ್ಮ ಮಮ್ಮಿ ತಾತ ಎಲ್ಲ ನನ್ ಬಿಸ್ಕೆಟ್ ಎಲ್ಲ. ಹಾಕಂತ ಹೇಳಮ್ಮ ಅವ್ನ್ಗೆ. ಏ ಮಾನಸಕ್ಕ, ಎಲ್ಲ ನನ್ ಬಿಸ್ಕೆಟ್. ನಿನ್ ಬಿಸ್ಕೆಟ್ ನೀನ್ ತಿನ್ನು, ನನ್ ಬಿಸ್ಕೆಟ್ ನನಗ್ ಕೊಡು. ಕೊಡಂತ ಹೇಳಮ್ಮ ಅವಳಿಗೆ.
ಅಪ್ಪ ಎಲ್ಲ ಅಕ್ಕ ಮೀಸೆ ಕಟ್ ಮಾಡೋಳಂತಲ್ಲ, ಅಯ್ಯೋ ಮೀಸೆಲ್ಲ ಕಟ್ ಮಾ ಇವತ್ತು ಭಾನುವಾರ, ಇವತ್ತು ಮೀಸೆ ಕಟ್ ಮಾಡಾಕವಳ ಅಕ್ಕ, ಎಲ್ಲ ಶೇವ್ ಮಾಡಾಕವಳ ಮಗನ.
ಅವಳಿಗೆ ಕಟ್ ಮಾಡಕ್ಕೆ ಏನು ಸಿಕ್ಕಿಲ್ಲ ಅಂದ್ಬಿಟ್ಟು ನನ್ನ ಮೀಸೆ ಗಡ್ಡ ಎಲ್ಲ ಕಟ್ ಮಾಡಾಕಳೆ ಕಣಮ್ಮ. ಇವತ್ತು ಭಾನುವಾರ ಕಣ್, ಬಾರೋ ಗುಂಡ ಅಂತ. ಅವ್ಳು ಜುಟ್ಟು ಮಾಡ್ಕೊಂಡವಳಲ್ಲ, ಪುಡಿ ಜುಟ್ಟ, ಕೋಳಿ ಜುಟ್ಟು, ಆ ತರ ನನಗೂ ಮಾಡಿಕೊಳ್ಳೆ ಕಣಮ್ಮ ಮಾನಸ ಅಕ್ಕ. ನನ್ ಮೀಸೆ ಗಡ್ಡ ಎಷ್ಟು ಸುದ್ದ ಬೆಳೆಸಿದೆ ಗೊತ್ತೇ ನಮ್ಮ? ರೋಡಲ್ಲಿ ಹೋಯ್ತಿದ್ರೆ ಎಲ್ಲ ನನ್ ಮೀಸೆ ಗಡ್ಡನ ನೋಡೋರು ಕಣಮ್ಮ. ಒಂದು ಬಿಡ್ದಂಗೆ ಎಲ್ಲ ಕತ್ತರಿಸಾಕಳೆ ಕಣಮ್ಮ ಇವಳು ಮಾನಸ ಅಕ್ಕ. ಏನ್ ಮಾಡ್ಲಿ ಇವಳಿಗೆ?
ದೇವ್ರೇ, ಇದು ಆಲೇ ಒಂದು ಎರಡು ಸತಿಯಿಂದ ಹಂಗೆ ಮಾಡ್ತಾರದು, ಮುಂಚೆ ಹಂಗೆ ಮಾಡ್ತಿರ್ಲಿಲ್ಲ.
ಪಾಪದಲ್ಲಿ
ಕಚ್ಚುತ್ತಾನೆ, ಮುಟ್ಟಿದ್ರೆ ಸಾಕು ಕಚ್ಚುತ್ತಾನೆ. ನಮ್ಮ ಮನೆಯವರು ಇದ್ದರೆ ಗುಂಡಂಗೆ ಬಿಸ್ಕೆಟ್ ಅಂತೂ ಲೆಕ್ಕನೇ ಇಲ್ಲ, ಅಷ್ಟು ಬಿಸ್ಕೆಟ್ ತರ್ತವೆ.
ಅನ್ಲಿಮಿಟೆಡ್
ಸುಮಾರು ಹತ್ತು ಪ್ಯಾಕೆಟ್ ಇದ್ದಿದ್ದು ಬಿಸ್ಕೆಟು, ಹತ್ತು ಪ್ಯಾಕೆಟ್ ಇದ್ದು.
ಎಲ್ಲ ಅವನೇ ಖಾಲಿ ಮಾಡ್ಬಿಟ್ಟ.
ಈಗ ನಮ್ಮ ಮನೆಯವರು ಮೂರು ದಿವಸದಿಂದ ಮೂರು ದಿವಸ ನಾವು ಮೂರು ದಿವಸದಿಂದ ಇರಲಿಲ್ವಲ್ಲ, ಎಲ್ಲ ಖಾಲಿ ಅದು. ನಮ್ಮ ಮನೆಯವ್ರು ಇದ್ದರೆ ಬಿಸ್ಕೆಟ್ ಸ್ಟಾಕು, ಗುಂಡಂಗೆ ಮಾತ್ರ ಬಿಸ್ಕೆಟು ಬಿಸ್ಕೆಟು.
ಸುಮ್ಮನೆ
ಗುಂಡ ತತ್ ಸಾರಿ ಗುಂಡಂಗೆ ನಮ್ಮ ಮನೆ ಡೈಲಿ ಒಂದೊಂದು ಇಟ್ಕೊಂಬತ್ತಾರ. ಮತ್ತು ನಾನು ಹಿಂಗೆ ಏನಾರು ಹೊರಗಡೆ ಅಂಗಡಿ ಗಿಂಗಡಿ ಅಲ್ಲಿ ಇಲ್ಲಿ ಹೋದರೆ ಮನೇಲಿರೋದು ನೋಡೋದೆಲ್ಲ ಮರ್ತು ಬಿಡ್ತೀನಿ, ತಿರ್ಗಾ ನಾನೊಂದು ಪ್ಯಾಕೆಟ್ ತರ್ತೀನಿ.
ಇಲ್ಲ, ಗುಂಡಂಗೆ ಬಿಸ್ಕೆಟ್ ಫ್ಯಾಕ್ಟ್ರಿನೂ
ಹೊರಗಡೆ ಯಾರು ಹೋಗಲಿ ಒಂದೊಂದು ಪ್ಯಾಕೆಟ್ ಬಿಸ್ಕೆಟ್ ಅಂತೂ ಮಿಸ್ ಇಲ್ಲ ಆ ಥರ.
ಗುಂಡಂಗೆ.
ಈಗ ನಮ್ಮ ಮನೆಯವ್ರು ಇಲ್ವಲ್ಲ, ಎಲ್ಲ ಒಂದು ಹತ್ತು ಪ್ಯಾಕೆಟ್ ಇದ್ದಾವೆ, ಎಲ್ಲ ಖಾಲಿ ಆಗವೆ. ಇವಾಗ ನಾನು ಹೋಗಿ ಒಂದು ತಂದೆ ಬಿಸ್ಕೆಟ್, ನಮ್ಗೊಂದು ಹಾರ್ಲಿಕ್ಸು, ಅವ್ನಿಗೊಂದು ಮ್ಯಾರಿಗೋಲ್ಡು. ಗುಂಡೂನ್ ಮಾತ್ರ ಮರೆಯಲ್ಲ ನಾವು, ನಮ್ಮ ಮಕ್ಳಿಗೆ ತಿಂಡಿ ತರೋದು ಮಾತ್ರ ನಾನು ನಮ್ಮ ಮನೆಯವರು ಗುಂಡನ್ ಮಾತ್ರ ಮರೆಯಲ್ಲ.
ಹ್ಞೂ,
ಅದೇನು ಅವನು ಚಿಕ್ಕವನಲ್ವಾ, ಅವ್ನು ಬಾಯಿ ಬಿಟ್ಟು ಏನೂ ಕೇಳಲ್ಲ ಅವನು.
ಅವ್ನ ಫ್ಯಾಟ್ ಅವ್ನ ಬಿಸ್ಕೆಟ್ ಫ್ಯಾಕ್ಟ್ರಿ ಇಕ್ಕದನು ಚೆನ್ನಾಗಿ ಬಾರ್ಸ್ ಕೆರ್ದಾಕ್ತಾನ.
ಹ್ಞೂ ಹ್ಞೂ
ಟೀ ಹಚ್ಕೊಂಡ್ ಹಚ್ಕೊಂಡ್ ಬಿಸ್ಕೆಟ್ ತಿಂತಾ ಇದ್ದೀರಲ್ಲಮ್ಮ, ನನಗೂ ಹಾಕ್ರಮ್ಮ. ನೋಡಮ್ಮ, ಅಣ್ಣ ನನ್ ಬಿಸ್ಕೆಟ್ ಇಟ್ಕೊಂಡ್ ಕೂತವ್ನೆ, ಹಾಕಂತ ಹೇಳಮ್ಮ ಅವ್ನ್ಗೆ. ಏ ಅಣ್ಣ, ಹಾಕೋ ನನ್ ಬಿಸ್ಕೆಟ್. ನನ್ ಬಿಸ್ಕೆಟ್ ನೀನ್ ಯಾಕೋ ತಿಂತಾ ಇದೀಯಾ? ನನ್ ಬಿಸ್ಕೆಟ್ ಹಾಕೋ.
ಅಮ್ಮ ಬಿಸ್ಕೆಟು ನಿಂಗಿದು ಬೇಡ ಮಗನು, ಬೇಡ. ನೋಡಲ್ಲಿ ಮ್ಯಾರಿಗೋಲ್ಡ್ ಐತೆ, ಅಣ್ಣ ಇಟ್ಕೊಂಡಿದ್ದಾನೆ ಮ್ಯಾರಿಗೋಲ್ಡ್, ಅದಕ್ಕೆ ಹೋಗ್ತೀನಿ.
ಬೇಡ ಏನೋ, ನಾವು ಕೊಡೋದೇ ಇಲ್ಲ.
ಇದು ಸೋಮವಾರ ಸೋಮವಾರ ಬೆಳಗ್ಗೆ ಬೆಳಗ್ಗೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಗಿಡದಲ್ಲಿ ಹೂವು ಅರಳಿದ್ದು ನೆನ್ನೆನೇ ಕೀಳೋಣ ಅಂದ್ಕೊಂಡೆ, ನೆನ್ನೆ ಯಾರೂ ಪೂಜೆ ಮಾಡಿರಲಿಲ್ಲ, ಹಾಗಾಗಿ ಕಿತ್ತಿರಲಿಲ್ಲ. ಸರಿ ಅಂತ ಇವಾಗ ನೆನೆಸ್ಕೊಂಡು ತೊಗೊಂಡೋಗಿ ಕೊಡೋಣ, ಮಾನಸ ಪೂಜೆ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಎಲ್ಲ ಕಿತ್ಕೊಂಡೋಗಿಟ್ಟರೆ ಅವಳು ನೀರು ಚುಮ್ಕಿಸ್ಬಿಟ್ಟು ದೇವ್ರಿಗಿಟ್ಟು ಹೂವು ಹಾಕಿ ಪೂಜೆ ಮಾಡ್ತಾಳೆ ಅಂತ ಹೂವು ಎಲ್ಲ ಕಿತ್ಕೊಂಡೋಗಿ ಕೊಡ್ತಿದ್ದೆ. ಅವಳಿಗೆ ಟೈಮ್ ಆಗಿಬಿಡುತ್ತೆ, ಅವಳು ಬಂದು ಕಿತ್ಕೊಂಡೋಗಿ ಇದು ಮಾಡೋದಕ್ಕೆ, ಅದಕ್ಕೆ ನಾನೇ ಕಿತ್ಕೊಂಡೋಗಿ ಕೊಡ್ತೀನಿ. ನಾನೇನು ಪೂಜೆ ಮಾಡೋಂಗಿರ್ಲಿಲ್ಲ. ಮಾನಸಂಗೆ ಹೇಳಿದೆ ನೀನೇ ಮಾಡಮ್ಮ ಅಂತ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಟ್ಟೆ. ಮತ್ತು ನಮ್ಮ ಗಿಡದಲ್ಲಿ ನೋಡಿ ಜಾಸ್ತಿ ಹೂವೇ ಬಿಡ್ತಾಯಿಲ್ಲ, ಎಲ್ಲ ಒಂದೊಂದು ಬಿಡ್ತವೆ, ಅವು ಬಾಗ್ಲಿಗಿಡೋದಕ್ಕೆ ಸಾಕಾಗೋದಿಲ್ಲ ಅವು. ದೇವ್ರ ಫೋಟೋಕ್ಕೆ ಹೂವನ ನಾನು ಕಾಸು ಕೊಟ್ಟೆ ತಗೋತಾ ಇದ್ದೀನಿ. ಗುಂಡು ನೋಡಿ ಅವನು ಆಲೇ ಬೆಳಗ್ಗೆ ಚಿಕನ್ ಸಾರು ಮೊಮ್ಮ ಕಾಯ್ಕೊಂಡು ಕೂತವನು, ಅವನು ಚಿಕನ್ ಸಾರೆಲ್ಲ ಅನ್ನ ಹಾಕೊಂತ ಕಾಯ್ಕೊಂಡು ಕೂತವನೆ. ಆಮೇಲೆ ಹಾಕ್ತೀನಿರಪ್ಪ ಅಂತಂದೆ. ಮಾನಸಂಗೆ ಹೇಳಿದೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡು ಮಾನಸ, ಹೂವು ಹಾಕಿಂತ ನೆನ್ನೆ ಪೂಜೆ ಮಾಡಿರಲಿಲ್ಲ ಭಾನುವಾರ, ನೆನ್ನೆಲ್ಲ ನಾನ್ ವೆಜ್ ಮಾಡಿದ್ವಿ, ಏನು ಪೂಜೆ ಮಾಡೋಂಗಿರ್ಲಿಲ್ಲ, ಹಂಗಾಗೇನು ಮಾಡಲಿಲ್ಲ. ನಾನು ಬೆಳಗ್ಗೆನೇ ಹುಣ್ಸೆಹಣ್ಣು ನೆನೆ ಹಾಕಿದ್ದೆ ಪುಳಿಯೋಗರೆ ಮಾಡೋಣ ಅಂತ. ಮತ್ತು ಅನ್ನನೂ ಅಷ್ಟೇ ಮಾಡಿ ಇಟ್ಬಿಟ್ಟು ಎಲ್ಲ ಕೆಲಸ ಮುಗಿಸಿದ್ದೆ. ಪುಳಿಯೋಗರೆ ಚಿತ್ರಾನ್ನಕ್ಕೆಲ್ಲ ಆದರೆ ಅನ್ನ ಚೆನ್ನಾಗಿ ಆರಿದ್ರೆ ಚೆನ್ನಾಗಿರುತ್ತೆ, ಬಿಸಿಲು ಕಲಸಿದ್ರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಏನಾರು ಮಾಡಬೇಕು ಅಂದರೆ ಫಸ್ಟ್ದಾಗಿ ಎದ್ದ ತಕ್ಷಣ ಅನ್ನ ಮಾಡಿಬಿಡ್ತೀನಿ. ಅನ್ನ ಮಾಡಿಬಿಟ್ಟು ಆಮೇಲೆ ಗೊಜ್ಜು ಮಾಡ್ತೀನಿ. ಮಿತುಗೆ ಬೇಗನೆ ಎಬ್ಬರಿಸ್ದೆ, ನಾಲ್ಕು ಗಂಟೆಗೆ ಎಬ್ಬರಿಸ್ದೆ, ಓದ್ಕೋತಿದ್ದ. ಟೈಮ್ ಬಂದೀಗ ಆರು ಇಪ್ಪತ್ತೈದು ಆಗೈತೆ. ಇಷ್ಟೊತ್ತಿಗೆ ಎಷ್ಟು ಕೆಲಸ ಮಾಡಿದೆ ಅಂದರೆ ಬೇಗ ಎದ್ದೆ. ಇವತ್ತು ಸ್ವಲ್ಪ ಐದು ಮುಕ್ಕಾಲಿಗೆ ಎದ್ದೆ ನಾನು. ಮಿತುಗೆ ನಾಲ್ಕು ಗಂಟೆಗೆ ಎಬ್ಬರಿಸ್ದೆ, ಅವ್ನು ಎದ್ದು ಓದ್ಕೋತಿದ್ದ, ನಾನು ಐದು ಮುಕ್ಕಾಲಿಗೆ ಎದ್ದೆ ನಾನು. ಪುಳಿಯೋಗರೆ ಮಾಡೋಣ ಅಂತಂದ್ಬಿಟ್ಟು ನಾನು ಪುಳಿಯೋಗರೆ ಗೊಜ್ಜು ಮಾಡಿ ಸುಮಾರು ದಿನ ಆಗಿತ್ತು, ಸುಮಾರು ದಿನ ಅಂದರೆ ಆಲೇ ವರ್ಷದ ಮೇಲೆ ಆಗಿತ್ತು. ಪುಳಿಯೋಗರೆ ಮಾಡಿರಲಿಲ್ಲ, ಅದೇನೋ ನೆನಪೇ ಬರ್ತಿರಲಿಲ್ಲ. ಮೊನ್ನೆ ದಿವಸ ಮಾನಸ ಹಂಗಂದ್ಲು, ಅಮ್ಮ ಪುಳಿಯೋಗರೆ ಮಾಡಮ್ಮ ಅಂದ್ಲು. ಸರಿ ಆಯಿತು ಅಂತಂದ್ಬಿಟ್ಟು ಮಾಡೋಣ ಅಂತ ಎಲ್ಲ ಕಾಳುಗಳು ನೋಡಿ ಇದನ್ನೆಲ್ಲ ಹುರ್ಕೊಂಡೆ. ನಾನೇನು ಯಾವುದೇ ಅಷ್ಟೇ ಡೀಟೇಲಾಗಿ ಏನು ತೋರಿಸಿಲ್ಲ. ಧನಿಯಾ ಇದನ್ನೆಲ್ಲ ಹುರ್ಕೊಂಡೆ. ಇದು ಒಂದು ಸ್ವಲ್ಪ ಕೊಬ್ಬರಿ ಎತ್ತಿಟ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹುಣ್ಸೆಹಣ್ಣಿಗೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಖಾರದ ಪುಡಿ ಹಾಕ್ಬಿಟ್ಟು ಅರ್ಶಿನ ಹಾಕ್ಬಿಟ್ಟು ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ಅದನ್ನು ಹುರಿದಿದ್ನೆಲ್ಲ ಪೌಡ್ರು ಮಾಡ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಡೆ ಸೇರಿಸ್ಕೊಂಡು ಕಮ್ಮಿ ಉರಿಲೇ ಚೆನ್ನಾಗಿ ಕುದಿಸ್ಕೊತೀನಿ. ಅದು ಚೆನ್ನಾಗಿ ಕುದಿಯೋಷ್ಟೊತ್ತಿಗೆ ಇಲ್ಲಿ ಸ್ವಲ್ಪ ಒಗ್ಗರಣೆಗೆ ಹಾಕೊಂಬಿಡೋಣ ಅಂತ. ಅವಳಿಗೆ ಟೈಮ್ ಆಗುತ್ತೆ. ನಮ್ಮ ಮನೆಯವ್ರು ಬೇರೆ ಏಳು ಗಂಟೆಗೆ ನಾನು ಹೊರಡಬೇಕು ಅಂತಿದ್ರು, ಮಾನಸಂಗೆ ಹೇಳ್ತಿದ್ರು, ನಾನು ಬೇಗ ಹೊರಡ್ಬೇಕು, ಕೆಲ್ಸಕ್ಕೆ ಹೋಗಬೇಕು, ಬೇಗ ಬೇಗ ರೆಡಿಯಾಗಿ ಮಾನಸ ಅಂತಿದ್ರು. ಹಂಗಾಗಿ ನಾನು ನಾಷ್ಟ ಮಾಡಿಕೊಟ್ಬಿಟ್ರೆ ಅವ್ರ ಪಾಡ್ಗೆ ಅವರು ಡಬ್ಬಿ ಕಟ್ಕೊಂಡು ತಿಂದ್ಬಿಟ್ಟು ಹೋಯ್ತಾಳೆ ಅಂತಂದ್ಬಿಟ್ಟು ಬೇಗ ಬೇಗ ನಾಷ್ಟ ಮಾಡೋಂತ ಮಾಡ್ತಿದ್ದೆ. ಈಗ ಇಲ್ಲಿ ಚೆನ್ನಾಗಿ ಕುದೀತಿತ್ತಲ್ಲ ಇದು ಹುಣ್ಸೆಹಣ್ಣಿಂದು ಪೌಡ್ರೆಲ್ಲ ಹಾಕಿದ್ನಲ್ಲ ಅದೆಲ್ಲ ಕುದೀತಿತ್ತು. ಈಗ ಇದು ಎರಡು ಟೈಮ್ಗೆ ಆಗೋಷ್ಟು ಮಾಡಿದ್ದೀನಿ. ಡಬ್ಬಿ ಕಟ್ಟಿದ್ರೆ ತಿನ್ನೋಕ್ಕೆ ಡಬ್ಬಿ ಕಟ್ಟೋಕ್ಕೆ ಎರಡು ಟೈಮ್ಗೆ ಆಗೋಷ್ಟು ಅಷ್ಟೇ, ಅಷ್ಟು ಆಗಲ್ಲ. ಇನ್ನು ಸ್ವಲ್ಪ ಕಮ್ಮಿನೇ ಮಾಡಿದೆ, ಏಕೆಂದರೆ ಜಾಸ್ತಿ ಮಾಡಿ ಇಡೋಕೆ ಹೋಗೋದಿಲ್ಲ.
ಫ್ರೆಶ್ ಆಗಬೇಕಾದ್ರೆ ಅವಾಗ ಅವಾಗಲೇ ಒಂದು ಹಾಫ್ ಆನ್ ಅವರಲ್ಲಿ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಬಿಡ್ಬೋದು. ನೋಡಿ, ರೆಡಿ ಆಯಿತು. ಇದೆಲ್ಲ ಐಟಮ್ಗಳು ಇದ್ಬಿಟ್ರೆ ಹಾಫ್ ಆನ್ ಅವರಲ್ಲಿ ಎಲ್ಲ ರೆಡಿ ಮಾಡ್ಕೋಬೋದು. ನಮ್ಮ ಮಕ್ಳಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಅವರು ಸಾಂಬಾರು ತಿನ್ನೋದೇ ಇಲ್ಲ, ಮೂರು ಟೈಮು ಪುಳಿಯೋಗರೆ ಗೊಜ್ಜು ತಿಂತಾರೆ. ಅದಕ್ಕೆ ನಾನು ಜಾಸ್ತಿ ಗೊಜ್ಜು ಮಾಡೋದಕ್ಕೆ ಹೋಗಲ್ಲ. ಯಾವಾಗಲೂ ಪುಳಿಯೋಗರೆ ಗೊಜ್ಜು ತಿಂತೀರಾ ಅಂತ ಅಂದ್ಬಿಟ್ಟು. ಯಾವಾಗಲೂ ಟ ನಾಷ್ಟ ಮಾಡೋಕ್ಕಾಗಿಲ್ಲ ಅಂದಾಗ, ಎಮರ್ಜೆನ್ಸಿ ಅಂದಾಗ ತಿನ್ನಬೇಕು. ಇವರು ಮೂರು ಟೈಮು ಅದೇ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮು ಅದನ್ನೇ ತಿಂತಾರೆ. ಅದಕ್ಕೆ ನಾನು ಜಾಸ್ತಿ ಪುಳಿಯೋಗರೆ ಗೊಜ್ಜು ಮಾಡೋದು ಕಮ್ಮಿ ಮಾಡಿದ್ದೀನಿ. ಮತ್ತು ಜಾಸ್ತಿ ಮಾಡೋಲ್ಲ, ಸ್ವಲ್ಪ ಮಾಡ್ತೀನಿ. ಒಂದು ಟೈಮ್ಗೆ ಎರಡು ಟೈಮ್ಗೆ ಆಗೋಷ್ಟು ಅಷ್ಟೇ ಮಾಡೋದು. ಅನ್ನ ಸ್ವಲ್ಪ ಆರ್ಕೊಂಡಿತ್ತು. ಈಗ ಒಗ್ಗರಣೆಗೆ ಹಾಕಿದ್ನಲ್ಲ, ಅದೇ ಬಾಣಲಿಗೆ ಹಾಕ್ಬಿಟ್ಟು ಕಲಸ್ಬಿಟ್ಟು ಕೊಡೋಣ ಅಂತ ಮಕ್ಕಳಿಗೆ. ಮತ್ತು ನಮ್ಮ ಮನೆಯವರು ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಂತಿದ್ರು. ಸರಿ ಅಂದ್ಬಿಟ್ಟು ಕಲಸ್ಬಿಟ್ಟು ಕೊಡೋಣ ಅಂತ ನೋಡಿ ಇಷ್ಟೇ ಗೊಜ್ಜು ಮಾಡಿದ್ದು. ಚೆನ್ನಾಗಿರುತ್ತೆ ಇದು. ನಾವು ಹೋಮ್ ಮೇಡ್ ಗೊಜ್ಜು ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಂಗಡೀಲಿ ಪುಡಿ ತಂದು ಮಾಡ್ಕೊಂಡು ತಿನ್ನೋದು ಟೇಸ್ಟ್ಗೂ ನಾವು ಇಲ್ಲಿ ಮನೇಲಿ ರೆಡಿ ಮಾಡ್ಕೊಂಡು ತಿನ್ನೋ ಟೇಸ್ಟ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ನಾನು ಸ್ನಾನ ಮುಗಿಸ್ಕೊಂಬಂದು ಬಟ್ಟೆ ಒಗೆಯೋದಕ್ಕೆ ಬಂದೆ. ಗುಂಡನ್ನ ಮಿತು ಎದುರ್ಸಕ್ಕೆ ಕರ್ಕೊಂಬಂದು ಕೂರ್ಸೋನೆ, ಬಾ ಸ್ನಾನ ಮಾಡು ಅಂತ. ಅವನಿಗೊಂಥರ ಚಿಂತೆ ಅವನಿಗೆ, ನನಗೆ ಸ್ನಾನ ಮಾಡಿಸ್ತಾರೆ ಅಂತ. ಇದಾಗಿತ್ತು ಇವತ್ತಿನ video. Thank you for watching.